ಕದ್ದ ಮುಚ್ಚಿ ಇಡವುದ್ಯಾಕೋ, ಸತ್ಯ ಇದ್ದದ್ದು ಬಿಡವುದ್ಯಾಕೋ. ಕದ್ದ ಮುಚ್ಚಿ ಇಡವುದ್ಯಾಕೋ, ಸತ್ಯ ಇದ್ದದ್ದು ಬಿಡವುದ್ಯಾಕೋ. ಹಾಡಿ ಹೇಳುವೆ ಸಿದ್ಧಾರ ಕವತುಕೋ, ಕುಂತ ಕೇಳರಿ ದೈವ. ಹಾಡಿ ಹೇಳುವೆ ಸಿದ್ಧರ ಕವತುಕೋ. ಆ ಕಂಬಳಿ ಮ್ಯಾಲ ದಂಡ ಕರ್ಕೊಂಡ ಹೋಗಿ ಮುಟ್ಟಿದ ಆದಡಕೋ. ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳ್ತೇವ ಹಬ್ಬದ ಕರೆದ ಕವತೋಕೋ. ಶಿವನಿಗೆ ಶಿವರಾಯನ ಕವಿಗಳ ಬಲು ಕಡ್ಕೋ, ಹಾಡು ಮ್ಯಾಳಿಗೆ ಎಲ್ಲ ಶಿವನಿಗೆ ಶಿವರಾಯನ ಕವಿಗಳ ಬಲು ಕಡ್ಕೋ.